Hello everyone, welcome back to my channel. ಇವತ್ತು ನಾನು ಮನೆಯಲ್ಲಿ ಹೇರ್ ಕೇರ್ ಅನ್ನ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಇದು ಒಂದು ಹೇರ್ ಪ್ಯಾಕ್. ಬಹಳಷ್ಟು ಜನರು ಹೇರ್ ಕೇರ್ ಮಾಡೋದು ಹೇಗೆ ಅಂತ ಯೋಚನೆ ಮಾಡ್ತಾ ಇರ್ತಾರೆ ಮತ್ತು ನಮ್ಮ ಕೂದಲು ತುಂಬಾ ತೆಳ್ಳಗಿದೆ, ದಪ್ಪ ಆಗಿ ಬೆಳೀತಾ ಇಲ್ಲ, ಕೂದಲು ಒತ್ತಾಗಿಲ್ಲ ಅಂತ ತುಂಬಾನೇ ಕಷ್ಟಪಡ್ತಾ ಇರ್ತಾರೆ. ಈ ಹೋಮ್ ರೆಮಿಡಿಯನ್ನ ಬಳಸೋದ್ರಿಂದ ನಮ್ಮ ಕೂದಲು ಒತ್ತಾಗಿ ಬೆಳೆಯೋದು ಮಾತ್ರ ಅಲ್ಲದೆ ಹೊಸ ಕೂದಲು ಕೂಡ ಹುಟ್ಟೋದಕ್ಕೆ ಆರಂಭ ಆಗುತ್ತೆ. ಈ ಹೋಮ್ ರೆಮಿಡಿಯನ್ನ ನಾವು ಬಳಸೋದ್ರಿಂದ ನಮ್ಮ ಕೂದಲಲ್ಲಿ ಇರುವಂತಹ ಸಮಸ್ಯೆಗಳು ಕೂಡ ನಿವಾರಣೆ ಆಗುತ್ತೆ. ಗಂಡಸರಾಗಿರ್ಬೋದು, ಹೆಂಗಸರಾಗಿರ್ಬೋದು, ಯಾರ್ ಬೇಕಾದ್ರೂ ಬಳಸಬಹುದು. ಹಾಗಾದ್ರೆ ಬನ್ನಿ ಈ ರೆಮಿಡಿಯನ್ನ ಯಾವ ರೀತಿ ಮಾಡೋದು ನೋಡೋಣ. ಅದಕ್ಕಿಂತ ಮೊದಲನೇದಾಗಿ ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಇದರಿಂದ ಮುಂಬರುವ ನಮ್ಮ ಯಾವುದೇ ವಿಡಿಯೋಗಳನ್ನ ನೀವು ತಕ್ಷಣವೇ ನೋಡಬಹುದು. ಫ್ರೆಂಡ್ಸ್, ಹೇರ್ ಫಾಲಿಂಗು ತುಂಬಾನೇ ಜನಕ್ಕೆ ಇರುವಂತಹ ಸಮಸ್ಯೆ. ಹೇರ್ ಫಾಲ್ ಆಗೋದಕ್ಕೆ ಸಿಕ್ಕಾಪಟ್ಟೆ ಕಾರಣಗಳು ಇವೆ. ಥೈರಾಯ್ಡ್ ಇದ್ರೂ ಹೇರ್ ಫಾಲ್ ಆಗುತ್ತೆ, ಏನೇ ಬಾಡಿಯಲ್ಲಿ ಸಮಸ್ಯೆಗಳಿದ್ರೂ ಹೇರ್ ಫಾಲ್ ಆಗುತ್ತೆ, ಹಾರ್ಮೋನ್ ಇಂಬ್ಯಾಲೆನ್ಸ್ ಇಂದನೂ ಹೇರ್ ಫಾಲ್ ಆಗುತ್ತೆ, ಅಥವಾ ಹಲವಾರು ಕಾರಣ. ಡ್ಯಾಂಡ್ರಫ್ ಇದ್ರೆ ಆಗುತ್ತೆ, ಟೆನ್ಷನ್ ಮಾಡ್ಕೊಂಡ್ರೆ ಆಗುತ್ತೆ, ತುಂಬ ಪ್ರೆಷರ್ ಹಾಕಿ ವರ್ಕ್ ಮಾಡಿದಾಗ ಆಗುತ್ತೆ, ಮತ್ತು ನಿದ್ದೆ ಮಾಡಿಲ್ಲ ಅಂದ್ರೂ ಹೇರ್ ಫಾಲ್ ಆಗುತ್ತೆ. ಸಿಕ್ಕಾಪಟ್ಟೆ ಕಾರಣಗಳಿವೆ ಹೇರ್ ಫಾಲ್ ಆಗೋದಕ್ಕೆ, ಒಂದಲ್ಲ ಎರಡಲ್ಲ ಸಾವಿರಾರು ಕಾರಣಗಳಿದ್ದಾವೆ. ಸೊ ನಾವು ನಮ್ಮ ಹೇರನ್ನು ಹೇಗೆ ಕೇರ್ ಮಾಡಬೇಕಂದ್ರೆ ಅದನ್ನ ರೂಟ್ಸಿಂದ ನಾವು ಚೆನ್ನಾಗಿ ಬಿಲ್ಡ್ ಮಾಡ್ತಾ ಬರಬೇಕು. ಆವಾಗ ಮಾತ್ರ ಹೇರ್ ಕೇರ್ ಆಗಿದೆ ಅಂತ ನಮ್ಗೆ ಅನಿಸುತ್ತೆ, ಆವಾಗ ಮಾತ್ರ ಹೇರು ಒತ್ತಾಗಿ ಬೆಳೆಯುತ್ತೆ, ಇಲ್ಲಾಂದರೆ ಖಂಡಿತವಾಗ್ಲೂ ಆಗೋದಿಲ್ಲ. ಮತ್ತು ಉತ್ತಮವಾದ ಆಹಾರವನ್ನು ಕೂಡ ನಾವು ತಗೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ನಾನಿಲ್ಲಿ ಒಂದು ಗ್ಲಾಸ್ ಆಗುವಷ್ಟು ನೀರನ್ನು ಇಟ್ಕೊಂಡಿದ್ದೀನಿ. ನೀರಿಗೆ ಒಂದು ಸ್ಪೂನ್ ಆಗುವಷ್ಟು ಅಗಸೆ ಬೀಜ.
ಅಗಸೆ ಬೀಜ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಅನ್ನ ತುಂಬಿರುವ ಅಗಸೆ ಬೀಜವು ಕೂದಲಿನ ಬೇರುಗಳನ್ನು ಪೋಷಿಸುತ್ತದೆ. ಕೂದಲಿಗೆ ನೈಸರ್ಗಿಕ ಶೈನ್ ಮತ್ತು ಮೃದುತ್ವವನ್ನ ಕೊಡುತ್ತೆ. ಕೂದಲಿನ ಉದುರುವಿಕೆಯನ್ನ ಇದು ಕಡಿಮೆ ಮಾಡುತ್ತೆ. ಇನ್ನು ಬಹುಮುಖ್ಯವಾಗಿ ಮೆಂತ್ಯ ಕಾಳನ್ನ ನಾನಿಲ್ಲಿ ಬಳಸಿದ್ದೀನಿ. ಕೂದಲು ಉದುರುವುದನ್ನು ತಡೆಯೋದಕ್ಕೆ ಮೆಂತ್ಯ ಕಾಳು ಬಹಳ ಪರಿಣಾಮಕಾರಿಯಾಗಿ ಕೆಲಸವನ್ನ ಮಾಡುತ್ತೆ. ಕೂದಲಿನ ಬೇರುಗಳನ್ನು ಬಲಪಡಿಸಿ ಹೊಸ ಕೂದಲು ಬೆಳೆಯಲು ಸಹಾಯವನ್ನ ಮಾಡುತ್ತೆ. ತಲೆಯ ಚರ್ಮದಲ್ಲಿ ಉಂಟಾಗುವ ಡ್ಯಾಂಡ್ರಫ್ ಅನ್ನ ಇದು ಕಡಿಮೆ ಮಾಡುತ್ತೆ.
ಮತ್ತೆ ಒಂದು ಸ್ಪೂನ್ ಆಗುವಷ್ಟು ಅಕ್ಕಿಯನ್ನು ನಾನು ತಗೊಂಡಿದ್ದೀನಿ.
ಅಕ್ಕಿ ನೀರು ಕೂದಲಿನ ಪ್ರೋಟೀನ್ ಮಟ್ಟವನ್ನ ಹೆಚ್ಚಿಸುತ್ತೆ. ಕೂದಲು ದಪ್ಪವಾಗಿ ಮತ್ತು ಬಲವಾಗಿ ಬೆಳೆಯಲು ಸಹಾಯವನ್ನ ಮಾಡುತ್ತೆ. ಕೂದಲಿಗೆ ಸ್ಮೂತ್ ಮತ್ತು ಶೈನಿಂಗ್ ಫಿನಿಶ್ ಅನ್ನ ಕೊಡುತ್ತೆ.
ಇವೆಲ್ಲಾನು ಒಂದು ಗ್ಲಾಸ್ ನೀರಿಟ್ಟು ಅದಕ್ಕೆ ಹಾಕ್ಕೊಂಡು ಕುದಿಸ್ಕೊಳ್ತೀನಿ. ಇದು ಚೆನ್ನಾಗಿ ಕುದಿಬೇಕು. ಮತ್ತು ಇದಕ್ಕೆ ನಾನಿವಾಗ ಒಂದು ಪಚ್ಚಬಾಳೆ ಹಣ್ಣು ತೊಗೊಂಡಿದ್ದೀನಿ. ಪಚ್ಚಬಾಳೆ ಹಣ್ಣನ್ನು ನಾನು ಬಳಸ್ತಾ ಇಲ್ಲ, ಪಚ್ಚಬಾಳೆ ಹಣ್ಣಿನ ಸಿಪ್ಪೆನ ನಾನು ಬಳಸ್ತಾ ಇದ್ದೀನಿ. ಹಣ್ಣನ್ನು ತೆಗೆದ್ಬಿಟ್ಟು ಬರೀ ಸಿಪ್ಪೆ ಮಾತ್ರ ತೊಗೊಂಡು ಒಂದು ಮಿಕ್ಸಿ ಜಾರ್ಗೆ ಇದನ್ನು ಹಾಕ್ಕೊಳ್ಳಿ. ನಾವಿವಾಗ ಕುದಿಯೋಕ್ಕಿಟ್ಟಿರೋದು ಫುಲ್ ಕುದೀತಾ ಇದೆ. ಇದು ಕಂಪ್ಲೀಟಾಗಿ ಕುದಿಬೇಕು, ಚೆನ್ನಾಗಿ ಕುದಿಬೇಕು. ಎಷ್ಟು ಕುದಿಯುತ್ತೋ ಅಷ್ಟು ಒಳ್ಳೆಯದು.
ಇನ್ನು ನಾನಿಲ್ಲಿ ಪಚ್ಚಬಾಳೆಹಣ್ಣಿನ ಸಿಪ್ಪೆಯನ್ನು ಬಳಸ್ತಾ ಇದ್ದೀನಿ. ಈ ಸಿಪ್ಪೆಯನ್ನು ಬಳಸೋದ್ರಿಂದ ಬಾಳೆಹಣ್ಣಿನಲ್ಲಿರುವ ನೈಸರ್ಗಿಕ ವೈಟಮಿನ್ ಬಿ ಸಿಕ್ಸ್ ಮತ್ತು ಸಿಲಿಕಾ ಕೂದಲಿನ ಬೇರುಗಳನ್ನು ಪೋಷಿಸಿ ಬಲಪಡಿಸುತ್ತವೆ. ಮೃದು ಮತ್ತು ಸ್ಮೂತ್ ಕೂದಲು ನಮ್ಮದಾಗತ್ತೆ. ಕೂದಲು ಉದುರುವುದನ್ನು ತಡೆದು ಬೆಳವಣಿಗೆ ಹೆಚ್ಚು ಮಾಡಲು ಈ ಬಾಳೆಹಣ್ಣಿನ ಸಿಪ್ಪೆ ತುಂಬಾನೇ ಸಹಾಯವನ್ನ ಮಾಡುತ್ತೆ. ಬಹುಮುಖ್ಯವಾಗಿ ಡ್ಯಾಂಡ್ರಫನ್ನು ಇದು ಕಡಿಮೆ ಮಾಡುತ್ತೆ.
ಒಂದು ಏಳರಿಂದ ಎಂಟು ನಿಮಿಷದವರೆಗೂ ಈ ಮೂರರ ಮಿಶ್ರಣವನ್ನು ನಾವು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಇದಿವಾಗ ಕುದ್ದಿದೆ, ಫೈನಲಿ ಆಗಿದೆ. ನಾನು ಸ್ಟವ್ ಆಫ್ ಮಾಡಿ ಇದನ್ನು ಕಂಪ್ಲೀಟಾಗಿ ಶೋಧಿಸ್ಕೋತೀನಿ.
ಅಗಸೆ ಬೀಜ, ಅಕ್ಕಿ, ಮೆಂತ್ಯ ಕಾಳು ಕೂದಲಿನ ಬೆಳವಣಿಗೆಗೆ ಸೂಪರ್ ಕಾಂಬಿನೇಷನ್. ಇವು ಮೂರು ನೈಸರ್ಗಿಕ ಪದಾರ್ಥಗಳು ಕೂದಲಿನ ಬೇರುಗಳನ್ನು ಬಲಪಡಿಸಿ ತ್ವರಿತ ಬೆಳವಣಿಗೆಗೆ ಸಹಾಯವನ್ನ ಮಾಡುತ್ತವೆ.
ನೋಡಿ, ಇವಾಗ ಒಂದು ಮಿಕ್ಸಿ ಜಾರ್ಗೆ ಒಂದು ಪಚ್ಚಬಾಳೆ ಹಣ್ಣಿನ ಸಿಪ್ಪೆನ ಹಾಕೋತಾ ಇದ್ದೀನಿ. ನಂತರ ಇದಕ್ಕೆ ನಾನು ಇಲ್ಲಿ ಶೋಧಿಸ್ಕೊಂಡು ಇಟ್ಕೊಂಡಿರುವಂಥ ಏನು ಕುದಿಸ್ಕೊಂಡಿದ್ವಲ್ಲ ಅದನ್ನು ಕೂಡ ಹಾಕೋತಾ ಇದ್ದೀನಿ. ಇದಕ್ಕೆ ಇದರಿಂದ ಶೋಧಿಸಿರುವಂಥ ನೀರನ್ನೇ ಬಳಸಿ, ಇಲ್ಲಾಂದರೆ ಬೇರೆ ನೀರು ಕೂಡ ಬಳಸ್ಬೋದು, ಆದರೆ ಸ್ವಲ್ಪ ಪ್ರಮಾಣದಲ್ಲಿ ಬಳಸಿ. ನೋಡಿ, ಇವಾಗ ಇದನ್ನ ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ ಯಾವ ರೀತಿ ಆಗುತ್ತೆ ಅಂತ. ನೋಡಿ, ಇವಾಗ ಈ ಕನ್ಸಿಸ್ಟೆನ್ಸಿ ಬಂದಿದೆ. ನೋಡಿ, ಕಂಪ್ಲೀಟಾಗಿ ಗ್ರೈಂಡ್ ಆಗಿದೆ. ಇದನ್ನು ತಗೊಂಡು ಕಂಪ್ಲೀಟಾಗಿ ನಮ್ಮ ಸ್ಕ್ಯಾಲ್ಫ್ಗೆ ಫುಲ್ಲಾಗಿ ಅಪ್ಲೈ ಮಾಡಬೇಕಾಗತ್ತೆ. ಸ್ಕ್ಯಾಲ್ಫ್ಗೆ ಅಪ್ಲೈ ಮಾಡಿ ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ಆದರೂ ಬಿಡಬೇಕಾಗತ್ತೆ. ಫಾರ್ಟಿ ಫೈವ್ ಮಿನಿಟ್ಸ್ ಬಿಟ್ಟು ಹೇರ್ನ ವಾಶ್ ಮಾಡ್ಕೊಳ್ಳಿ. ಸೊ ಇದೇ ರೀತಿ ನೀವು ವೀಕ್ಲಿ ಟೂ ಟೈಮ್ಸ್ ಇದನ್ನು ರಿಪೀಟ್ ಮಾಡ್ತಾ ಹೋಗಿ. ನಿಮ್ಮ ಕೂದಲು ದಟ್ಟವಾಗಿ ಒತ್ತಾಗಿ ಬೆಳೆಯುತ್ತೆ ಮತ್ತು ಹೊಸ ಕೂದಲು ಹುಟ್ಟೋದಕ್ಕೆ ಇದು ತುಂಬಾನೇ ಹೆಲ್ಪ್ ಮಾಡುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ನಮ್ಮ ಹೇರ್ ಕೇರನ್ನು ಮಾಡ್ಕೊಳ್ಳೋದು ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ, ಯೂಸ್ಫುಲ್ ಅನ್ಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಮರಿದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you.